ತೊಲಗಲಿ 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 ತೊಲಗಲಿ. ಧಿಕ್ಕಾರ ಧಿಕ್ಕಾರ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ.
ಪಾರ್ಟಿಯ ಹೋರಾಟಕ್ಕೆ, ಸನ್ಮಾನ್ಯ ವಿಜಯೇಂದ್ರ ಅವರ ಹೋರಾಟಕ್ಕೆ, ಆರ್ ಅಶೋಕ್ ಅವರ ಹೋರಾಟಕ್ಕೆ, ಆರ್ ಅಶೋಕ್ ಅವರ ಹೋರಾಟಕ್ಕೆ, ಯಡಿಯೂರಪ್ಪನವರ ಹೋರಾಟಕ್ಕೆ, ಸದಾನಂದ ಗೌಡರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ.
ನಿಮ್ಮ ಗಮನಕ್ಕೆ ಏನ್ ತರ್ತಾ ಇದೀವಿ ಅಂದ್ರೆ, ಕರ್ನಾಟಕ ಸರ್ಕಾರ ಅನುಷ್ಠಾನಕ್ಕೆ ತಂದಿರತಕ್ಕಂಥ ಕರ್ನಾಟಕದ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನ ಎರಡ್ ಸಾವಿರದ ಇಪ್ಪತ್ತೈದು ಇದನ್ನ ವಿಧೇಯಕನ ಇವತ್ತು ಅಂಗೀಕಾರ ಮಾಡಿದ್ದಾರೆ. ಆದ್ರೆ ಇದು ಜನ ವಿರೋಧಿಯಾದಂತ ಆ, ಆ, ಕಾನೂನಾಗಿದೆ. ಹಿಂದಿರುಗಿಸ್ಬೇಕು ಅಂತಕ್ಕಂಥ ಮನವಿನ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಾರ್ವಜನಿಕರ ಒಡಗೂಡಿ ನಾವು ಇದನ್ನ ಕೊಡ್ತಾ ಇದೀವಿ. ಕೂಡಲೇ ಇದನ್ನ ಕಳ್ಸ್ಕೊಡ್ಬೇಕಂತ ಮನವಿಯನ್ನು ಮಾಡ್ತಾ ಇದ್ದೀವಿ.
ಭಾರತ್ ಮಾತಾ ಕಿ.
ಕರ್ನಾಟಕ ರಾಜ್ಯ ದ್ವೇಷ ಭಾಷಣದ ದ್ವೇಷ ಅಪರಾಧ ಪ್ರತಿಬಂಧಕ ಕಾಯ್ದೆಯನ್ನ ಇವತ್ತು ವಿಧೇಯಕವನ್ನ ತಂದಿದೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನ ವಿರೋಧವಾದಂಥ ಒಂದು ಕಾಯ್ದೆ. ಕಳೆದ ಎಪ್ಪತ್ತೆಂಟು ವರ್ಷಗಳು ರಾಜ್ಯದಲ್ಲಿ ದೇಶದಲ್ಲಿ ಅಧಿಕಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇಂಥ ಹೀನ ಸ್ಥಿತಿ ಬರಬಾರ್ದಾಯಿತು. ಒಂದು ಪ್ರತಿಪಕ್ಷ, ಸಾರ್ವಜನಿಕರು, ಮಾಧ್ಯಮದ ಮಿತ್ರರು ಯಾವ್ದಾದ್ರು ವಿಚಾರಗಳನ್ನ ಮಾತಾಡಿದಾಗ ದ್ವೇಷ ಭಾಷಣ ಅಂತೇಳಿ ಕಂಪ್ಲೀಟ್ ಮಾಡಿ ಅದಕ್ಕೆ ಯಾವುದೇ ರೀತಿಯಾದಂಥ ಕಾನೂನನ್ನು ಸಹ ರೂಪರೇಷೆಗಳನ್ನ ಮಾಡದೆ ಇವತ್ತು ಏಕಾಏಕಿ ಕಾನೂನನ್ನು ತಂದಿರತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇವತ್ತು ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಈ ಹಿಂದೆ ಕಾಂಗ್ರೆಸ್ ಇದೇನು ಹೊಸದಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲೂ ಸಹ ರಾಜ್ಯ ದೇಶದ ಜನರ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿ ಅವರ ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಅವತ್ತು ಪ್ರಧಾನಮಂತ್ರಿ ಆದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ರೀತಿಯಾದಂಥ ಕಾಯ್ದೆಯನ್ನು ತಂದರು. ಏನಾಯಿತು ತುರ್ತು ಪರಿಸ್ಥಿತಿನಲ್ಲಿ? ಅವತ್ತು ಅಲ್ಲಿಯ ಮುಖಂಡರುಗಳನ್ನ, ವಿರೋಧ ಪಕ್ಷದ ನಾಯಕರುಗಳನ್ನ, ಪತ್ರಕರ್ತರನ್ನ, ಸಾರ್ವಜನಿಕರನ್ನ ಜೈಲಲ್ಲಿ ಇಡಿಸುವಂಥ ಕೆಲಸವನ್ನ ಮಾಡಿದ್ರು. ಅದೇ ಚಾಳಿಯಲ್ಲಿ ಮುಂದುವರಿಯೋದ್ರ ಮೂಲಕ ಇವತ್ತು ಕಾಂಗ್ರೆಸ್ ಮತ್ತೆ ಅದೇ ಚಾಳಿಯಲ್ಲಿ ಮುಂದುವರಿತಾ ಇದೆ. ಪ್ರಜಾಪ್ರಭುತ್ವದ ಕತ್ತನ್ನು ಇಸ್ಕುವಂಥ ಕೆಲಸ, ಪ್ರಜಾಪ್ರಭುತ್ವದ ಕೊಗಲೆ ಮಾಡುವಂಥ ಕೆಲಸವನ್ನ ಇವತ್ತು ಬ ಇವತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದು ನಾವು ವಿರೋಧ ಮಾಡಿ ಇವತ್ತು ಪ್ರತಿಭಟನೆ ನಾವು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಅವರು, ಹಾಗೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ರವಿ ಅವರು, ಹಾಗೆ ಚಾಮುಂಡೇಶ್ವರಿ ಕ್ಷೇತ್ರದ ರಾಕೇಶ್ ಭಟ್ರು, ಹಾಗೆ ನಮ್ಮ ಸಿಂಹ ಮ- ಮೈಸೂರು ನಗರದ ಎಲ್ಲ ಪದಾಧಿಕಾರಿಗಳು, ನಗರ ಪಾಲಿಕಾ ಸದಸ್ಯರ ನೇತೃತ್ವದಲ್ಲಿ, ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ಈ ಒಂದು ದೊಡ್ಡ ಹೋರಾಟವನ್ನು ನಾವು ಮಾಡಿದ್ದೇವೆ. ಇದರ ವಿರುದ್ಧವಾಗಿ ಸರ್ಕಾರ ಇದೇ ರೀತಿ ಮುಂದುವರಿಸಿದ್ರೆ ಸರ್ಕಾರದ ವಿರುದ್ಧವಾಗಿ ದೊಡ್ಡ ಹೋರಾಟವನ್ನು, ಸಾಂಕೇತಿಕವಾಗಿ ಇವತ್ತು ಹೋರಾಟವನ್ನು ಮಾಡಿದ್ದೇವೆ. ಈಗಾಗಲೇ ತಾ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ, ರಾಜ್ಯಪಾಲರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಇದಕ್ಕೆ ಅಂಕಿತ ಹಾಕಬಾರ್ದು. ಅಂಕಿತ ಹಾಕಿದ್ರೆ ಇದು ಸಾರ್ವಜನಿಕರಿಗೆ ಕತ್ತು ಕೊಯ್ಯುವಂಥ ಕೆಲಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ವಿರೋಧಿ ನೀತಿಯನ್ನು ಇವತ್ತು ಸರ್ಕಾರ ಅನುಸರಿಸಿರ್ತಕ್ಕಂಥದ್ದಕ್ಕೆ ನಾವು ವಿರೋಧ ಇದೆ ಅಂತಕ್ಕಂಥಕ್ಕೋಸ್ಕರ ಈ ಒಂದು ಹೋರಾಟವನ್ನು ನಾವು ಮಾಡಿದ್ದೇವೆ.